8ನೇ ತರಗತಿ ಸಮಾಜ ವಿಜ್ಞಾನ ಭಾಗ 1 ಅಧ್ಯಾಯ 2 ಭರತವರ್ಷ ಭಾರತದ ಭೌಗೋಳಿಕ ಲಕ್ಷಣಗಳು ಮತ್ತು ಪ್ರಾಗೈತಿಹಾಸಿಕ ಕಾಲ ಅಂತಕ್ಕಂಥ ಅಧ್ಯಾಯದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚಿತವಾಗಿ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಅಭ್ಯಾಸಗಳು, ಮುಖ್ಯ ಪ್ರಶ್ನೆ 1, ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ. ಸೊ ಅದರಲ್ಲಿ ಮೊದಲೇ ಪ್ರಶ್ನೆ, ಭೌಗೋಳಿಕವಾಗಿ ಭಾರತವು ಒಂದು ಡ್ಯಾಶ್. ಸೊ ಇಲ್ಲಿ ಉತ್ತರ ಏನಂತಂದ್ರೆ ಪರ್ಯಾಯ ದ್ವೀಪವಾಗಿದೆ ಅಂತೇಳಿ ನೀವು ಇಲ್ಲಿ ಬರಿಬೇಕು. ಸೊ ನೆಕ್ಸ್ಟ್ ಎರಡನೇ ಪ್ರಶ್ನೆ, ಬೂದಿಯ ಕುರುಹುಗಳು ಡ್ಯಾಶ್ ಗವಿಗಳಲ್ಲಿ ದೊರೆತಿವೆ. ಸೊ ಎಲ್ಲಿ ದೊರೆತವಪ್ಪ ಅಂತಂದ್ರೆ ಕರ್ನೂಲ್ನಲ್ಲಿ. ಸೊ ಇದು ಎಲ್ಲಿ ಬರ್ತೈತೆ ಅಂದ್ರೆ ಆಂಧ್ರ ಪ್ರದೇಶದಲ್ಲಿ ಕಂಡು ಬರ್ತದೆ. ಸೊ ಮೂರನೇ ಪ್ರಶ್ನೆ, ಮಧ್ಯಶಿಲಾಯುಗದ ಪರಿಕರಗಳನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಸೊ ಏನಂತ ಹೇಳಿ ಕರೀತಾರೆ ಅಂತಂದ್ರೆ ಶಿಲಾ ಪರಿಕರಗಳು ಅಂತೇಳಿ ಇಲ್ಲಿ ಕರೀತಾರೆ. ಇನ್ನು ಮುಖ್ಯ ಪ್ರಶ್ನೆ 2, ಸಂಕ್ಷಿಪ್ತವಾಗಿ ಉತ್ತರವನ್ನು ಬರಿಬೇಕು. ಸೊ ಅದರಲ್ಲಿ ನಾಲ್ಕನೇ ಪ್ರಶ್ನೆ, ಭಾರತದ ಭೌಗೋಳಿಕ ಲಕ್ಷಣಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅಂತಕ್ಕಂಥ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಸೊ ಭಾರತದ ಒಂದು ಮೇಲ್ಮೈ ಲಕ್ಷಣಗಳು ಅಥವಾ ಭೌಗೋಳಿಕ ಲಕ್ಷಣಗಳಲ್ಲಿ ನೋಡೋಣ. ಸೊ ಅದರಲ್ಲಿ ಮೊದಲೇ ಏನಂತಂದ್ರೆ ಉತ್ತರದ ಹಿಮಾಲಯ ಪರ್ವತಗಳಂತೇಳಿ. ಸೊ ಮೊದಲೇ ಒಂದು ಲಕ್ಷಣ ಬರಿಬೇಕು. ನೆಕ್ಸ್ಟ್ ಎರಡನೇದು ಯಾವುದಂತಂದ್ರೆ ಉತ್ತರದ ನದಿ ಬಯಲು ಪ್ರದೇಶ ಅಂತೇಳಿ ಎರಡನೇ ಲಕ್ಷಣವನ್ನು ಬರಿಬೇಕು. ಮೂರನೇದು ಯಾವುದಂತಂದ್ರೆ ಪರ್ಯಾಯ ಪ್ರಸ್ಥಭೂಮಿ ಅಂತೇಳಿ ಇಲ್ಲಿ ನೀವು ಬರಿಬೇಕು. ಸೊ ಅದೇ ರೀತಿ ಇನ್ನೊಂದು ಅದ ಏನಂತಂದ್ರೆ ಕರಾವಳಿ ಪ್ರದೇಶ ಮತ್ತು ದ್ವೀಪಗಳಂತೇಳಿ. ಸೊ ನಾಲ್ಕು ರೀತಿಯಾಗಿರ್ತಕ್ಕಂಥ ಭಾರತದ ಭೌಗೋಳಿಕ ಲಕ್ಷಣಗಳದಾವ. ಸೊ ಅದನ್ನು ನೀವು ಬರಿಬೇಕು. ಇನ್ನು ಐದನೇ ಪ್ರಶ್ನೆ, ಭಾರತದ ಮೇಲೆ ಯಾವ ಕಣಿವೆಗಳ ಮೂಲಕ ಇಲ್ಲಿ ದಾಳಿಗಳು ನಡೀತಾ ಇದ್ವು ಅಥವಾ ಸಂಭವಿಸಿವೆ ಅಂತಕ್ಕಂಥದ್ದು. ಏನು, ಭಾರತದ ಮೇಲೆ ದಾಳಿಗಳು ಯಾವ ಕಣಿವೆಗಳ ಮೂಲಕ ಸಂಭವಿಸಿವೆ? ಸೊ ಎರಡು ಕಣಿವೆಗಳದಾವ. ಸೊ ಅವು ಯಾವಪ್ಪ ಅಂತಂದ್ರೆ ಬೋಲಾನ್ ಮತ್ತು ಖೈಬರ್ ಅಂತಕ್ಕಂಥ ಎರಡು ಕಣಿವೆಗಳ ಮೂಲಕ ಏನಂತಂದ್ರೆ ಇಲ್ಲಿ ಭಾರತದ ಮೇಲೆ ದಾಳಿಗಳು ನಡೆದವು ಅಥವಾ ಸಂಭವಿಸಿವೆ. ಇನ್ನು ಆರನೇ ಪ್ರಶ್ನೆ, ಪ್ರಾಗೈತಿಹಾಸಿಕ ಕಾಲ ಎಂದರೇನು ಅಂತಕ್ಕಂಥದ್ದು ಇದೆ. ಸೊ ಪ್ರಾಗೈತಿಹಾಸಿಕ ಕಾಲ ಅಂತಂದ್ರೆ ಮಾನವರು ಲೇಖನ ಕಲೆಯನ್ನು ಕಂಡುಹಿಡಿಯೋದಕ್ಕಿಂತ ಮೊದಲಿನ ಕಾಲವನ್ನು ಪ್ರಾಗೈತಿಹಾಸಿಕ ಕಾಲ ಅಂತೇಳಿ ಇಲ್ಲಿ ಕರೀತಾರೆ. ಇನ್ನು ಏಳನೇ ಪ್ರಶ್ನೆ ಇರ್ತಕ್ಕಂಥದ್ದು, ಪಶುಸಂಗೋಪನೆ ಮತ್ತು ಹೈನುಗಾರಿಕೆಯು ಹೇಗೆ ಪ್ರಾರಂಭವಾಯಿತು ಅಂತಕ್ಕಂಥ ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಉತ್ತರ ಏನಂತಂದ್ರೆ ಸೊ ಪ್ರಾಣಿಗಳ ಸ್ವಭಾವ, ಆಹಾರದ ರೀತಿ, ಸಂತತಿಯ ವೃದ್ಧಿ ಸೊ ಬಗ್ಗೆ ಏನಪ್ಪ ಅಂತಂದ್ರೆ ಇಲ್ಲಿ ಮಾನವನು ತಿಳಿದುಕೊಂಡನು ಅಂತಕ್ಕಂಥದ್ದು. ಇನ್ನು ಕೆಲ ಪ್ರಾಣಿಗಳನ್ನು ಏನಪ್ಪ ಅಂತಂದ್ರೆ ಹಿಡಿದು ತಂದು ಪೋಷಿಸತೊಡಗ್ತಾನೆ ಅಂತಕ್ಕಂಥದ್ದು. ಸೊ ಅದೇ ರೀತಿ ಪಶುಸಂಗೋಪನೆ ಮತ್ತು ಹೈನುಗಾರಿಕೆ ಏನಾಗ್ತೈತೆ ಅಂದ್ರೆ ಈ ರೀತಿಯಾಗಿ ಪ್ರಾರಂಭವಾಗ್ತದೆ. ಇನ್ನು ಎಂಟನೇ ಪ್ರಶ್ನೆ ಏನಂತಂದ್ರೆ, ಪ್ರಾಗೈತಿಹಾಸಿಕ ಕಾಲವನ್ನು ವಿದ್ವಾಂಸರು ವಿವಿಧ ಹೆಸರುಗಳಿಂದ ಕರೆದಿದ್ದಾರೆ. ಸೊ ಅವು ಯಾವುವು ಅಂತಕ್ಕಂಥದ್ದು. ಸೊ ಇಲ್ಲಿ ಅವು ಯಾವಪ್ಪ ಅಂತಂದ್ರೆ ಶಿಲಾಯುಗದ ವಿಧಗಳಂತೇಳಿ ನೋಡ್ತೀವಿ. ಸೊ ಅದರಲ್ಲಿ ಮೊದಲೇದು ಯಾವುದಂತಂದ್ರೆ ಹಳೆ ಶಿಲಾಯುಗ ಅಂತೇಳಿ ನೋಡ್ತೀವಿ. ಸೊ ಈ ಹಳೆ ಶಿಲಾಯುಗದಲ್ಲೇ ಏನಪ್ಪ ಅಂತಂದ್ರೆ ಮತ್ತೆ ಮೂರು ವಿಧಗಳು ಬರ್ತವೆ. ಅವು ಯಾವಪ್ಪ ಅಂತಂದ್ರೆ ಆದಿ ಹಳೆ ಶಿಲಾಯುಗ, ಮಧ್ಯ ಹಳೆ ಶಿಲಾಯುಗ, ಇನ್ನೊಂದು ಯಾವುದಪ್ಪ ಅಂತಂದ್ರೆ ಅಂತ್ಯ ಹಳೆ ಶಿಲಾಯುಗ ಅಂತೇಳಿ ಪ್ರಮುಖವಾಗಿ ಮೂರು ಶಿಲಾಯುಗ ಇಲ್ಲಿ ಬರ್ತವೆ. ಈ ನೆಕ್ಸ್ಟ್ ಎರಡನೇದು ಯಾವುದಂತಂದ್ರೆ ಮಧ್ಯ ಶಿಲಾಯುಗದ, ನವಶಿಲಾಯುಗದ ಅಂತೇಳಿ ಅದ. ಸೊ ಇದಿಷ್ಟು ಏನಂತಂದ್ರೆ ಸೊ ಈ ಅಧ್ಯಾಯದ ಪ್ರಶ್ನೋತ್ತರಗಳು ಆಗಿರ್ತವೆ. So thank you.